ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೇಶದ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಅದಕ್ಕೆ ಕಾರಣ ನಿನ್ನೆ ನಡೆದಂತ ರಾಜ್ಯಸಭೆ ಚುನಾವಣೆ ಮತ್ತು ಹೊರಬಿದ್ದಂತ ಫಲಿತಾಂಶ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಏನಾಯ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಕಾಂಗ್ರೆಸ್ನಿಂದ ಅಡ್ಡ ಮತದಾನವನ್ನ ಮಾಡಿಸಬೇಕು ಎನ್ನುವಂತ ಕಾರಣಕ್ಕಾಗಿ ಮೈತ್ರಿ ನಾಯಕರು ಒಂದಷ್ಟು ಯೋಜನೆಯನ್ನ ರೂಪಿಸಿ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿದ್ರು. ಆದರೆ ಕುಮಾರಸ್ವಾಮಿ ಮತ್ತೆ ಬಿಜೆಪಿ ನಾಯಕರ ಆ ಪ್ರಯತ್ನ ಅಥವಾ ಯೋಜನೆ ವಿಫಲ ಆಯಿತು. ಅಷ್ಟು ಮಾತ್ರ ಅಲ್ಲ, ಬಿಜೆಪಿಗೆ ಪೆಟ್ಟು ಕೂಡ ಕೊಡ್ತು. ಕಾಂಗ್ರೆಸ್ನ ಶಾಸಕರಿಂದ ಅಡ್ಡ ಮತದಾನವನ್ನ ಮಾಡಿಸುವುದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಬಿಜೆಪಿಯ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನವನ್ನ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತವನ್ನ ಚಲಾಯಿಸಿದ್ರು. ಇನ್ನು ಶಿವರಾಮ ಹೆಬ್ಬಾರಂತೂ ಮತವನ್ನ ಹಾಕೋದಿಕ್ಕೆ ಬರದೆ ಬಿಜೆಪಿಯ ವಿಪ್ ಅನ್ನ ಉಲ್ಲಂಘನೆ ಮಾಡಿದ್ರು. ಅವರಿಬ್ಬರ ಭವಿಷ್ಯ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದರೆ ಮೈತ್ರಿ ನಾಯಕರಿಗೆ ಮುಖಭಂಗ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ ಶಾಸಕರಿಂದಲೇ ಅಡ್ಡ ಮತದಾನವನ್ನ ಮಾಡಿಸಬೇಕು ಅಂತ ಹೊರಟು ಅದರಲ್ಲಿ ಮೈತ್ರಿ ನಾಯಕರು ಪೆಟ್ಟು ತಿಂದ್ರು. ಮತ್ತೊಂದು ಕಡೆದ ಎಸ್ ಟಿ ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಯಾವ ಪಕ್ಷದ ಚಿಹ್ನೆಯಿಂದ ಗೆದ್ದು ಬಂದಿದ್ರು ಆ ಪಕ್ಷಕ್ಕೆ ಮೋಸ ಮಾಡುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೂ ಕೂಡ ಆಕ್ರೋಶ ವ್ಯಕ್ತವಾಯಿತು. ಅಷ್ಟು ಮಾತ್ರ ಅಲ್ಲ, ಅವರಿಂದ ಅಡ್ಡ ಮತದಾನವನ್ನ ಮಾಡಿಸಿದಂತ ಕಾರಣಕ್ಕಾಗಿ ಕಾಂಗ್ರೆಸ್ ನಾಯಕರ ವಿರುದ್ಧವೂ ಕೂಡ ಆಕ್ರೋಶ ವ್ಯಕ್ತವಾಗಿದೆ. ಬೇರೆ ಶಾಸಕರಿಂದ ಅಡ್ಡ ಮತದಾನವನ್ನ ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆ ಅಂದ್ರೆ himachalpradesha ಮತ್ತೆ ಉತ್ತರ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಮಹತ್ವದ ಬೆಳವಣಿಗೆ ಆಯಿತು. ನಮ್ಮ ರಾಜ್ಯದಲ್ಲಿ ಬಿಜೆಪಿಯ ಓರ್ವ ಶಾಸಕ ಅಡ್ಡ ಮತದಾನವನ್ನ ಮಾಡಿದ್ರೆ, ಹಿಮಾಚಲ ಪ್ರದೇಶದಲ್ಲಿ ಏನಾಗಿದೆ ಅಂದ್ರೆ ಕಾಂಗ್ರೆಸ್ನ ಆರು ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ನ ಶಾಸಕರು ಬಿಜೆಪಿಯ ಅಭ್ಯರ್ಥಿಯ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಅಭ್ಯರ್ಥಿಯ ಪರವಾಗಿ ಎಸ್ ಪಿ ಶಾಸಕರು ಮತವನ್ನ ಚಲಾಯಿಸಿದ್ದಾರೆ. ಸಮಾಜವಾದಿ ಪಕ್ಷದ ಏಳು ಶಾಸಕರು ಬಿಜೆಪಿಯ ಅಭ್ಯರ್ಥಿಯ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಹಾಗೆ ಬಿಎಸ್ಪಿ ಹಾಗೆ ಕಾಂಗ್ರೆಸ್ನ ತಲಾ ಓರ್ವ ಶಾಸಕರು ಕೂಡ ಬಿಜೆಪಿಯ ಅಭ್ಯರ್ಥಿಯ ಪರವಾಗಿ ಮತವನ್ನ ಚಲಾಯಿಸಿ ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ರಾಜಕೀಯದಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ, ಸಂಚಲನ ಇದೆಲ್ಲವೂ ಕೂಡ ಸೃಷ್ಟಿಯಾಗಿ ಬಿಟ್ಟಿದೆ. ಸದ್ಯ ಇಡೀ ದೇಶದ ಗಮನ ಸೆಳೆತಿರೋದು himachalpradesha. ಕಾರಣ ಏನಪ್ಪಾ ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಸರ್ಕಾರ ಪತನವಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೇಶದಲ್ಲಿ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದಲ್ಲಿ ಇರೋದು ಕೇವಲ ಮೂರು ರಾಜ್ಯದಲ್ಲಿ ಮಾತ್ರ. ಸೌತ್ನಲ್ಲಿ ಕರ್ನಾಟಕ ಮತ್ತು ತೆಲಂಗಾಣ, ನಾರ್ತ್ನಲ್ಲಿ ಕೇವಲ ಒಂದು ರಾಜ್ಯ, ಅದು himachalpradesha. ಇದೀಗ himachalpradesha ಸರ್ಕಾರದ ಬುಡ ಅಲ್ಲಾಡ್ತಾ ಇದೆ. ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಪತನ ಆಗಬಹುದು. ಅದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅದಕ್ಕೆ ಕಾರಣ ಒನ್ಸ್ ಅಗೇನ್ ನಿನ್ನೆ ನಡೆದಂತ ರಾಜ್ಯಸಭೆ ಚುನಾವಣೆ ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಹಿಮಾಚಲ ಪ್ರದೇಶದ ಸದಸ್ಯ ಬಲ ಅರವತ್ತ ಎಂಟು, ಅದರಲ್ಲಿ ಕಾಂಗ್ರೆಸ್ನ ನಲವತ್ತು ಶಾಸಕರು ಗೆದ್ದಿದ್ರೆ ಬಿಜೆಪಿ ಇಪ್ಪತ್ತೈದು, ಪಕ್ಷೇತರರು ಮೂವರು ಗೆದ್ದಿದ್ರು. ಕಾಂಗ್ರೆಸ್ ನಲವತ್ತು ಶಾಸಕರನ್ನು ಗೆದ್ದಂತ ಕಾರಣಕ್ಕಾಗಿ ಪಕ್ಷೇತರ ಮೂರು ಶಾಸಕರ ಬೆಂಬಲವನ್ನ ಪಡೆದುಕೊಂಡು ಪೂರ್ಣ ಪ್ರಮಾಣದ ಸರ್ಕಾರವನ್ನು ರಚನೆ ಮಾಡಿತ್ತು. ಯಾಕಂದ್ರೆ ಬಹುಮತಕ್ಕೆ ಬೇಕಾದದ್ದು ಮೂವತ್ತ ಐದು ಶಾಸಕರ ಬಲ. ಆದರೆ ಪಕ್ಷೇತರರು ಸೇರಿ ಕಾಂಗ್ರೆಸ್ ಜೊತೆಗಿದ್ದು ನಲವತ್ತ ಐದು ಶಾಸಕರು. ಆದ್ರೆ ಇದೀಗ ಅದೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ನಿನ್ನ ರಾಜ್ಯಸಭೆ ಚುನಾವಣೆಗೆ ಕಾಂಗ್ರೆಸ್ನ ಕಡೆಯಿಂದ ಅಭಿಷೇಕ್ ಮನು ಸಿಂಘ್ವಿ ಸ್ಪರ್ಧೆಯನ್ನ ಮಾಡಿದ್ರು. ಕಾಂಗ್ರೆಸ್ನ ನಲವತ್ತು ಶಾಸಕರಿರುವಂತಹ ಕಾರಣಕ್ಕಾಗಿ ಅಭಿಷೇಕ್ ಮನು ಸಿಂಘ್ವಿ ಗೆಲುವು ಸುಲಭ ಅಂತ ಲೆಕ್ಕಾಚಾರವನ್ನು ಹಾಕಿಕೊಳ್ಳಲಾಗಿತ್ತು. ಆದರೆ ಬಿಜೆಪಿಗೆ ಬೇಕಾದಷ್ಟು ಶಾಸಕರ ಬಲ ಇಲ್ಲದೇ ಇದ್ರೂ ಕೂಡ ಹರ್ಷ ಮಹಾಜನ್ ಎನ್ನುವಂತ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗಿತ್ತು. ಆದರೆ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ನಿನ್ನೆ ಫಲಿತಾಂಶ ಹೊರಬಿತ್ತು. ಕಾಂಗ್ರೆಸ್ನ ಅಭ್ಯರ್ಥಿ ಸುಲಭವಾಗಿ ಗೆಲ್ಲಬಹುದಾಗಿತ್ತು. ಆದರೆ ಕಾಂಗ್ರೆಸ್ನ ಅಭ್ಯರ್ಥಿ ಸೋಲನ್ನ ಕಂಡ್ರು. ಅದರ ಬದಲಾಗಿ ಬಿಜೆಪಿ ಅಭ್ಯರ್ಥಿ ಗೆಲುವನ್ನ ಸಾಧಿಸಿದ್ರು. ಅದಕ್ಕೆ ಕಾರಣ ಕಾಂಗ್ರೆಸ್ನ ಆರು ಶಾಸಕರು ಬಂಡಾಯ ಎದ್ದು ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಕಾಂಗ್ರೆಸ್ನ ಆ ಆರು ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಕೈಕೊಟ್ಟಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಅವರು ರಾಜೀನಾಮೆಯನ್ನ ಕೊಡಬಹುದು. ಅಷ್ಟು ಮಾತ್ರ ಅಲ್ಲ, ಪಕ್ಷೇತರರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿದ್ರಲ್ಲ ಮೂವರು, ಅವರು ಕೂಡ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮತವನ್ನ ಚಲಾಯಿಸಿದ್ದಾರೆ. ಈಗ ಅಲ್ಲಿ ಲೆಕ್ಕಾಚಾರ, ಸಂಖ್ಯಾಬಲ ಎಲ್ಲವೂ ಕೂಡ ಉಲ್ಟಾ ಆಗಿದೆ. ಅಲ್ಲಿ ಬೇಕಾಗಿದ್ದೆಷ್ಟು? ಮೂವತ್ತ ಐದು ಶಾಸಕರ ಬಲ ಸರ್ಕಾರ ರಚನೆಗೆ, ಅಂದ್ರೆ ಅಲ್ಲಿ ಇರೋದು ಮ್ಯಾಜಿಕ್ ನಂಬರ್. ಆದ್ರೆ ಇದೀಗ ನಲವತ್ತರಲ್ಲಿ ಆರು ಜನ ಕಾಂಗ್ರೆಸ್ನ ಶಾಸಕರು ಕೈಕೊಟ್ಟಂತ ಕಾರಣಕ್ಕಾಗಿ ಕಾಂಗ್ರೆಸ್ನ ಬಲ ಇದೀಗ ಮೂವತ್ತ ನಾಲ್ಕಕ್ಕೆ ಬಂದು ಇಳಿದಿದೆ. ಇತ್ತ ಬಿಜೆಪಿಗೆ ಮೂರು ಪಕ್ಷೇತರರು ಕೂಡ ಸಾಥನ್ನ ಕೊಟ್ಟು ಬಿಟ್ಟಿದ್ದಾರೆ. ಜೊತೆಗೆ ಆರು ಬಂಡಾಯ ಶಾಸಕರು ಕೂಡ ಬಿಜೆಪಿ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಬಿಜೆಪಿಯ ಬಲ ಇದೀಗ ಜಾಸ್ತಿ ಆಗಿದೆ. ಇದರ ನಡುವೆ ಕಾಂಗ್ರೆಸ್ಗೆ ಮತ್ತೊಂದು ಶಾಕ್ ಏನಪ್ಪಾ ಅಂದ್ರೆ, ಅಲ್ಲಿ ಪ್ರಮುಖ ಸಚಿವರಾಗಿದ್ದಂತಹ ವಿಕ್ರಮಾದಿತ್ಯ ಸಿಂಗ್ ಇದೀಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹಾಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ತಮ್ಮ ಸರ್ಕಾರದ ವಿರುದ್ಧವೇ ಇದೀಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಿಕ್ರಮಾದಿತ್ಯ ಸಿಂಗ್ ಯಾರಪ್ಪ ಅಂದ್ರೆ ಹಿಮಾಚಲ ಪ್ರದೇಶವನ್ನು ಸುದೀರ್ಘವಾಗಿ ಸಿಎಂ ಆಗಿ ಆಳಿದಂತ ವೀರಭದ್ರ ಸಿಂಗ್ ಅವರ ಮಗ. ಈಗ ಸದ್ಯ ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಪ್ರತಿಭಾದೇವಿ ಸಿಂಗ್ ಅವರ ಮಗ ಈ ವಿಕ್ರಮಾದಿತ್ಯ ಸಿಂಗ್. ಇದೀಗ ಪ್ರಮುಖ ಸಚಿವರೊಬ್ಬರೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಇದು ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯದ ಒಂದಷ್ಟು ಬೆಳವಣಿಗೆ. ಆದರೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಿರೋ ಸಾರ್ವಜನಿಕ ವಲಯದಲ್ಲಿ ಈ ರೀತಿಯಾಗಿ ಎಲ್ಲೆಲ್ಲಿ ಸರ್ಕಾರವನ್ನ ಬೇರೆ ಪಕ್ಷಗಳು ರಚನೆ ಮಾಡಿರ್ತವೋ ಅಲ್ಲಿ ಎಲ್ಲ ಕಡೆಗಳಲ್ಲೂ ಈ ರೀತಿಯಾಗಿ ಆ ಸರ್ಕಾರವನ್ನ ಬೀಳಿಸ್ತಾ ಹೋಗ್ಬಿಟ್ರೆ ಕತೆ ಏನು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬ್ಯೂಟಿಯಾ? ಇದು ನಿಜವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಾ? ಬಿಜೆಪಿ ಹೀಗೆ ಮಾಡ್ತಾ ಮಾಡ್ತಾ ಇಡೀ ದೇಶದಲ್ಲಿ ಅವರೇ ಅಧಿಕಾರಕ್ಕೆ ಬಂದುಬಿಟ್ರೆ ಅದು ಸರ್ವಾಧಿಕಾರದ ಕಡೆಗೆ ವಾಲೋದಿಲ್ವಾ? ಬಲಿಷ್ಠವಾದಂಥ ವಿಪಕ್ಷಗಳು ಬೇಕೇ ಬೇಕು. ಇದು ವಿವಿಧತೆಯಲ್ಲಿ ಏಕತೆ ಇರುವಂಥ ರಾಷ್ಟ್ರ ನಮ್ಮದು. ಎಲ್ಲಾ ಕಡೆಗಳಲ್ಲೂ ನಾವೇ ಅಧಿಕಾರಕ್ಕೆ ಇರಬೇಕು ಎನ್ನುವಂಥ ಅಧಿಕಾರದ ದಾಹ, ಆ ಸ್ವಾರ್ಥ ಯಾಕೆ? ಈ ಆರು ಶಾಸಕರು ಇದೀಗ ಬಿಜೆಪಿಯ ಕಡೆಗೆ ಬಂದಿದ್ದಾರಲ್ಲ ಕಾಂಗ್ರೆಸ್ನ ಶಾಸಕರು, ಸುಖ ಸುಮ್ಮನೆ ಅಂತೂ ಬಂದಿರೋದಿಲ್ಲ. ಯಾವುದೋ ಒಂದು ಅಧಿಕಾರದ ಭರವಸೆಯನ್ನು ಕೊಡಲಾಗಿರುತ್ತೆ, ಅಥವಾ ಬೇರೆ ರೀತಿಯಲ್ಲಿ ಅವ್ರನ್ನ ಹೆದರಿಸಿರಬಹುದು, ಅಥವಾ ಹಣವನ್ನ ಕೊಟ್ಟಿರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅವ್ರಿಗೆ ಮೊದಲೇ ಅಲ್ಲಿ ಸರ್ಕಾರದ ವಿರುದ್ಧ ಸಣ್ಣ ಪುಟ್ಟ ಅಸಮಾಧಾನ ಇತ್ತು. ಆದರೆ ಅಸಮಾಧಾನವನ್ನ ಇವರು ಪ್ಲಸ್ ಹಾಕ್ಸ್ಕೊಂಡು ಅವ್ರಿಗೆ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಆಮಿಷವನ್ನು ಒಡ್ಡಿರುವಂಥ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ನೋಡ್ಬೇಕೀಗ himachalpradeshaದಲ್ಲಿ ಏನಾಗುತ್ತೆ ಅಂತೇಳಿ. ಬಹುತೇಕ ಇವತ್ತು himachalpradesha ದ ಸಿಎಂ ಆಗಿರುವಂಥ ಸುಖ್ವಿಂದರ್ ಸಿಂಗ್ ಸುಖು ರಾಜೀನಾಮೆ ಕೊಡುವಂತ ಸಾಧ್ಯತೆ ಇದೆ. ಅವ್ರ ಪ್ಲೇಸಿಗೆ ಕಾಂಗ್ರೆಸ್ ನಾಯಕರು ಬೇರೆಯವ್ರನ್ನ ತಂದು ನಿಲ್ಲಿಸಬಹುದು. ಆದ್ರೆ ಮತ್ತೊಂದು ಕಡೆಯಿಂದ ಇದೀಗ ವಿಪಕ್ಷದವರು ನಮಗೆ ಸರ್ಕಾರ ರಚನೆಗೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಹೇಳಿ ರಾಜ್ಯಪಾಲರ ಬಳಿ ಕೂಡ ಹೋಗ್ತಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನ ಮತ್ತೊಂದು ಸರ್ಕಾರ ಇದೀಗ ಪತನ ಆಗುವ ಸಾಧ್ಯತೆ ಇದೆ. ಈಗ ಉತ್ತರ ಪ್ರದೇಶದ ವಿಚಾರಕ್ಕೆ ಬರೋದಾದ್ರೆ ಉತ್ತರ ಪ್ರದೇಶದಲ್ಲೂ ಕೂಡ ನಿನ್ನೆ ಸಾಕಷ್ಟು ಮಹತ್ವದ ಬೆಳವಣಿಗೆ ಆಗಿದೆ. ಒಟ್ಟು ಹತ್ತು ಸ್ಥಾನ ರಾಜ್ಯಸಭೆ ಚುನಾವಣೆ ನಡೀತು ನಿನ್ನೆ, ಒಟ್ಟು ಹತ್ತು ಸ್ಥಾನಕ್ಕೆ. ಅದರಲ್ಲಿ ಬಿಜೆಪಿ ಎಂಟು ಗೆದ್ಕೊಂಡ್ರೆ ಎಸ್ ಪಿ ಎರಡು ಗೆದ್ಕೊಂಡಿದೆ. ಆದ್ರೆ ಅಲ್ಲಿ ಏನಾಗಿದೆ ಅಂದ್ರೆ ಎಸ್ ಪಿಯ ಏಳು ಶಾಸಕರು ಇದೀಗ ಬಿಜೆಪಿ ಕಡೆಗೆ ವಾಲಿದ್ದಾರೆ. ಬಿ ಎಸ್ ಪಿಯ ಓರ್ವ ಶಾಸಕರು, ಕಾಂಗ್ರೆಸ್ನವರು ಇದ್ದಿದ್ದೇ ಇಬ್ರು ಶಾಸಕರು, ಅದರಲ್ಲಿ ಓರ್ವ ಶಾಸಕರು ಇದೀಗ ಬಿಜೆಪಿಯ ಕಡೆಗೆ ವಾಲಿದ್ದಾರೆ. ಅಲ್ಲೂ ಕೂಡ ಒಂದಷ್ಟು ಅಲ್ಲೋಲ ಕಲ್ಲೋಲ ಆಗಿಬಿಟ್ಟಿದೆ. ಈಗ ಎಲ್ಲರೂ ಅದೇ ಪ್ರಶ್ನೆ ಮಾಡ್ತಿರೋದು, ಎಲ್ಲಾ ರಾಜ್ಯದಲ್ಲೂ ಕೂಡ ಆಪೋಸಿಟ್ ಇರುವಂತಹ ಆ ಶಾಸಕರನ್ನ ಸೆಳೆಯೋದಕ್ಕೆ ಶುರು ಮಾಡ್ಕೊಂಡ್ರೆ, ಸಂಸದರನ್ನ ಸೆಳೆಯೋದಕ್ಕೆ ಶುರು ಮಾಡ್ಕೊಂಡ್ರೆ, ಅವರ ಪ್ರಮುಖ ನಾಯಕರನ್ನ ಸೆಳೆಯೋದಕ್ಕೆ ಶುರು ಮಾಡ್ಕೊಂಡ್ರೆ, ಅವ್ರನ್ನೆಲ್ಲ ಕರ್ಕೊಂಡು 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 ಗುಡ್ಡೆ ಹಾಕೊಂಡು ಏನು ಮಾಡ್ತೀರಿ ಅಂತ ಏನಾಗ್ಬಿಡುತ್ತೆ. ಉದಾಹರಣೆಗೆ himachalpradeshaದಲ್ಲಿ ಈಗ ಆರು ಜನ ಕಾಂಗ್ರೆಸ್ನ ಶಾಸಕರು ಬಂಡಾಯ ಎದ್ದಿದ್ದಾರೆ. ಅವ್ರು ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಫೇಸ್ ಮಾಡಿ ಗೆದ್ದು ಬರ್ತಾರೆ ಅಂತ ಇಟ್ಕೊಳ್ಳಿ. ಅವರಲ್ಲಿ ಬಹುತೇಕರಿಗೆ ಸಚಿವ ಸ್ಥಾನವನ್ನು ಕೊಡಬೇಕಾಗತ್ತೆ. ಆಗ ಪಕ್ಷಕ್ಕೋಸ್ಕರ ಇಷ್ಟು ವರ್ಷ ದುಡ್ದಂಥವ್ರು ಏನು ಮಾಡ್ಬೇಕಾಗಾದ್ರೆ, ಇದು ಇಲ್ಲಿರುವಂಥ ಪ್ರಶ್ನೆ. ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ಹದಿನೇಳು ಶಾಸಕರು ಆ ಕಡೆಯಿಂದ ಈ ಕಡೆ ಜಂಪ್ ಆಗ್ಬಿಟ್ರು, ಅದರಲ್ಲಿ ಬಹುತೇಕರು ಸಚಿವರಾಗ್ಬಿಟ್ರು. ಆಗ ಇಲ್ಲಿ ಬಿಜೆಪಿಯಲ್ಲಿ ದುಡಿದಿದ್ರಲ್ಲ ಶಾಸಕರು, ಅವ್ರು ಏನ್ ಮಾಡಬೇಕು? ಈ ಕಾರಣಕ್ಕಾಗಿ ಸಾಕಷ್ಟು ಮಂದಿ ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ರು. ಇದ್ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅದ್ಭುತ ಸಂಗತಿ ಅಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂತ ಸಂಗತಿ ಇದು. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.